ಜೋಯಿಡಾ ಸೇವಾ ಸಹಕಾರಿ ಸಂಘದಲ್ಲಿ ಡೆಪಾಸಿಟ್ ಇಟ್ಟ ಹಣ ಮರಳಿ ಸಿಗದೆ ಸಂಕಷ್ಟದಲ್ಲಿರುವ ಕೂಲಿ ಕಾರ್ಮಿಕ ಪ್ರೇಮಾನಂದ ಸಿ ಗಾವಡ ಹಣ ಮರಳಿ ನೀಡುವಂತೆ ಜೋಯಿಡಾದಲ್ಲಿ ಮನವಿ. ಕೋಟ್ಯಾಂತರ ರೂಪಾಯಿ ಅವ್ಯವಹಾರದ ಮೂಲಕ ಸಹಕಾರಿ ಕ್ಷೇತ್ರದಲ್ಲಿ ಸಂಚಲನವನ್ನು ಮೂಡಿಸಿದ್ದ ಜೋಯಿಡಾ ಸೇವಾ ಸಹಕಾರಿ ಸಂಘದಲ್ಲಿ ಐವತ್ತು ಸಾವಿರ ರೂಪಾಯಿ ಡೆಪಾಸಿಟ್ ಇಟ್ಟು ಡೆಪಾಸಿಟ್ ಇಟ್ಟಿರುವ ಹಣ ಮರಳಿ ಸಿಗದೆ ಸಂಕಷ್ಟದಲ್ಲಿರುವ ಜೋಯಿಡಾ ತಾಲೂಕಿನ ಪಟ್ಟೆಗಾಳಿ ನಿವಾಸಿ ಹಾಗೂ ಕೂಲಿ ಕಾರ್ಮಿಕರಾಗಿರುವ ಪ್ರೇಮಾನಂದ ಸಿ ಗಾವಡ ಅವರು ಡೆಪಾಸಿಟ್ ಮಾಡಲಾದ ಹಣವನ್ನು ಮರಳಿ ನೀಡುವಂತೆ ಶನಿವಾರ ಮಾಧ್ಯಮದ ಮೂಲಕ ಜೋಯಿಡಾದಲ್ಲಿ ಮನವಿಯನ್ನು ಮಾಡಿದ್ದಾರೆ. ಅನಾರೋಗ್ಯ ಪೀಡಿತ ಪತ್ನಿಯ ಆರೋಗ್ಯ ಚಿಕಿತ್ಸೆಗಾಗಿ ಹಣವಿಲ್ಲದೆ ಸಾಲ ಸೋಲ ಮಾಡಿ ಒದ್ದಾಡುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ನಿಟ್ಟಿನಲ್ಲಿ ಜೋಯಿಡಾ ಸೇವಾ ಸಹಕಾರಿ ಸಂಘದಲ್ಲಿ ಡೆಪಾಸಿಟ್ ಮಾಡಲಾದ ಹಣವನ್ನು ಕೂಡಲೇ ಮರಳಿ ನೀಡುವಂತೆ ಪ್ರೇಮಾನಂದ ಸಿ ಗೌಡ ಅವರು ಮನವಿಯನ್ನು ಮಾಡಿದ್ದಾರೆ.
Premanand C Gowda sir,
ಎಲ್ಲಿ ಮನೆ?
Pategali, Joida.
ಜೋಯಿಡಾ ತಾಲೂಕು. ಹಾಂ, ನೀವು ಎಷ್ಟು ಅಮೌಂಟ್ ಇಟ್ಟಿದ್ರಿ?
Fifty thousand sir.
ಐವತ್ತು ಸಾವಿರ. ಎಷ್ಟು ವರ್ಷ ಆಯ್ತು ಇಟ್ಟು?
ಈಗ ಸುಮಾರು ಮೂರ್ನಾಲ್ಕು ವರ್ಷ ಆಯಿತು.
ಮೂರು. ಕಟ್ಟಿದ ಹಣಕ್ಕೆ ಬಡ್ಡಿ ಏನಾದರೂ ಸಿಕ್ಕಿದೆಯೇ?
ಇಲ್ಲ ಇಲ್ಲ, ಏನು ಸಿಗಲ್ಲ.
ನೀವು ಕೇಳಲಿಕ್ಕೆ ಹೋಗಿಲ್ಲ ಬ್ಯಾಂಕಿಗೆ?
ಕೇಳಿದ್ದೀವಿ ಸರ್, ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿದರು ಅವರು, ಏನು ಕೊಡಲಿಲ್ಲ.
ಹಾಂ ಹಾಂ ನೀವೇನು ಕೆಲಸ ಮಾಡ್ತೀರಿ?
ಏನಿಲ್ಲ, ಕೂಲಿ ಕೆಲಸ ಸರ್.
ಕೂಲಿ. ಎಷ್ಟು ಜನ ಮಕ್ಕಳು ನಿಮಗೆ?
ನಾ ನಾಲ್ಕು ಮಕ್ಕಳು, ನಾವು ಇಬ್ಬರು, ಆರು ಮಂದಿ.
ಹಾಂ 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 ಮುಂದಿನ
ಬೆಳೆ ಸಾಲ ಬೆಳೆ ಸಾಲನೂ ಈ ವರ್ಷ ಕೊಡಲಿಲ್ಲ.
ಹೌದಲ್ಲ, ಬೆಳೆ ಸಾಲ ಕೇಳಿದ್ರಿ?
ಹೌದು, ಕೇಳಿದ್ವಿ, ಕೊಡ್ತೇವೆ ಕೊಡ್ತೇವೆ ಅಂತ ಹೇಳಿ ಕೊಡಲಿಲ್ಲ.
ಹ್ಞೂ. ನೀವು ಕಟ್ಟಿದ ಹಣವನ್ನು ತಗೊಳ್ಳಿಕ್ಕೆ ಹೋಗಿಲ್ವಾ ಬ್ಯಾಂಕಿಗೆ?
ಹಾಂ, ಹೌದು, ಮತ್ತೆ ಹೋಗಿದ್ದೇವೆ ಸರ್, ಮತ್ತೆ ಅವರು ಕೊಡಲಿಲ್ಲ.
ಹಾಂ, ಎಷ್ಟು ಸಲ ಹೋಗಿದ್ರಿ?
ಕೊಡ್ತೇವೆ ನಾಳೆ ಕೊಡ್ತೇವೆ. ನಾ ನಾವು ನಾಲ್ಕೈದು ಸತಿ ಹೋಗಿದ್ದೀವಿ ಸರ್.
ಈಗ ಬ್ಯಾಂಕ್ನಲ್ಲಿ ಬಹಳ ದೊಡ್ಡ ಕೋಟಿಗಟ್ಟಲೆ ರೂಪಾಯಿ ಅವ್ಯವಹಾರ ಆಗಿದೆ, ಈ ಬಗ್ಗೆ ತನಿಖೆ ಆಗ್ತಾ ಇದೆ, ಏನು ಹೇಳ್ತೀರಿ ನಿಮಗೆ?
ಅವರು ಕೊ ನಾಳೆ ಕೊಡ್ತಾರೆ ನಾಳೆ ಕೊಡ್ತಾರೆ, ಮತ್ತು ಈ ತಿಂಗಳು ಬರ್ರಿ, ಮುಂದಿನ ತಿಂಗಳು ಬರ್ರಿ ಅಂತ ಹೇಳ್ತಾರೆ ಅವರು, ಮತ್ತೆ ಕೊಡೋದಿಲ್ಲ.
ಈಗ ನಿಮಗೆ ನಿಮ್ಮ ಹಣ ಸಿಗ್ತದೆ ಅನ್ನುವ ಭರವಸೆ ಇದೆಯಾ?
ನಮಗೆ ಭರವಸೆ ಇಲ್ಲ ಸರ್. ಏನಾಗ್ತದೆ ಅಂತ ಎಲ್ಲರೂ ಇದು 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 ಮಾಡ್ತಾ ಇದ್ದೇವಲ್ಲ, ಸ್ಟ್ರೈಕ್ ಬೇಕೇನು ಮಾಡ್ತಾ ಇದ್ದೇವೆ, ಅದು ಅದು ಅದರ ಮೇಲೆ ಭರವಸೆ.
ಹಾಂ ಹಾಂ ಹಾಂ. ಈಗ ಏನು ಹೇಳ್ತೀರಿ ನೀವು?
ನಮಗೆ ಏನು ಏನು ಮಾಡ್ತೇವೆ ಅಂತ ಗೊತ್ತೇ ಆಗುದಿಲ್ಲ ಸರ್. ಅದು
ಕಷ್ಟಪಟ್ಟು ಕೂಲಿ ಕೆಲಸ ಮಾಡಿ, ಇನ್ನೊಬ್ಬರ ಮನೆ ಕೆಲಸ ಮಾಡಿ, ಬೆವರು ಸುರಿಸಿ, ನಾಳೆಯ ಏನಾದರೂ ಕಷ್ಟ ಬಂದರೆ ಕಷ್ಟದ ಸಂದರ್ಭದಲ್ಲಿ ನೆರವಾಗ್ಬೋದು ಅಂತೇಳಿ ಹಣವನ್ನು ಕೂಡಿಟ್ರಿ.
ಕಷ್ಟ. ಹೌದು ಸರ, ಹಂಗೆ
ಆ ಕೂಡಿಟ್ಟ ಹಣ ಈಗ ನಮಗೆ ನಿಮ್ಮ ಕೈಗೆ ಸಿಗದ ರೀತಿಯ ಪರಿಸ್ಥಿತಿ ಆಗಿದೆ.
ಹೌದು, ಹಂಗೆ ಹೇಳಿದೀವಿ ಸರ್. ಆದರೂ
ಒಟ್ಟಿನಲ್ಲಿ ಕಷ್ಟದಲ್ಲಿದ್ದೀರಿ.
ನಮ್ಮ ಮನೆಯವರಿಗೆ ಆರಾಮಿಲ್ಲ ಸರ್.
ಹಾಂ.
ಏನು ಮಾಡೋದು? ನನ್ನ ಕಡೆ ದುಡ್ಡು ಇಲ್ಲ, ಏನಿಲ್ಲ. ನಾವು ಆ ಕಡೆ ಧಾರವಾಡ, ಬೆಳಗಾವಿ, ಹುಬ್ಬಳ್ಳಿ, ಕಾರವಾರ ಎಲ್ಲ ಕಡೆ ಕರ್ಕೊಂಡು ಬಂದ್ವಿ. ಈಗ ದುಡ್ಡು ಇಲ್ಲ. ನಮ್ಮ ಸಹಕಾರಿ ಬ್ಯಾಂಕ್ನಲ್ಲಿ ದುಡ್ಡು ಅವರು ಕೂಡ ಕೊಡಲಿಲ್ಲ. ದುಡ್ಡು ಇಟ್ಟಿದ್ದೀವಿ ನಾನು, ಅದು ಕೂಡ ಕೊಡಲಿಲ್ಲ. ಹೆಂಗಂತ ಗೊತ್ತೇ ಆಗೋದಿಲ್ಲ ನನಗೆ. ದುಡ್ಡು, ಆ ದುಡ್ಡು ಕೊಟ್ಟಿದ್ದರೆ ನನಗೆ ಅನುಕೂಲ ಆಗ್ತಿತ್ತು.